23, 24. 7ನೇ ತರಗತಿ ಕನ್ನಡದಲ್ಲಿ ಕಲಿಕಾ ಫಲ 8ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಸೊ ನಾವು 7ನೇ ತರಗತಿಯವರೆಗೆ ಕನ್ನಡ ಆಗಿರ್ಬೋದು, SS ಆಗಿರ್ಬೋದು, ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ನೀವೆಲ್ಲರೂ ಕೂಡ ಆ ಒಂದು ಸಮಾಜ ವಿಜ್ಞಾನ, ಹಿಂದಿ ಮತ್ತು ಇಂಗ್ಲೀಷ್ನ ವಿಡಿಯೋಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಕಲಿಕಾ ಫಲ 8 ಶಬ್ದಕೋಶ, ವಾಚನಾಲಯ, ಅಂತರ್ಜಾಲ ಮೊದಲಾದವುಗಳ ಸಹಾಯದಿಂದ ಸಾಹಿತ್ಯವನ್ನು ಅರ್ಥೈಸಿಕೊಳ್ತಾರೆ. ಸೊ ಜೊತೆಗೆ ಅಲ್ಲಿರ್ತಕ್ಕಂಥ ಭಾಷೆಯ ಸೂಕ್ಷ್ಮತೆ, ಪದಪುಂಜ ಮತ್ತು ಪ್ರಾಸಪದಗಳನ್ನು ಪ್ರಶಂಸಿಸಿ ಬಳಕೆಯನ್ನು ಮಾಡ್ತಾರೆ. ಚಟುವಟಿಕೆ 1, ನನ್ನ ಶಬ್ದಕೋಶ. ಇಲ್ಲಿ ಗದ್ಯ ಭಾಗವನ್ನು ಓದಿ ಅದರಲ್ಲಿರೋ ಶಬ್ದಗಳನ್ನು ಪಟ್ಟಿ ಮಾಡಿ ನಂತರ ಶಬ್ದಕೋಶದ ಅನ್ವಯ ಅಕಾರಾದಿಯಾಗಿ ಜೋಡಿಸಿ ಬರೆಯೋಣ. ವೈಭವದ ದಿನಗಳು ಮತ್ತೆ ಮರುಕಳಿಸಲಿ. ಇಷ್ಟೆಲ್ಲ ಒಂದು ಅನುಚ್ಛೇದ ಇತ್ತು. ಇಲ್ಲಿ ಮೊದಲನೇದು ಬರ್ಲಿಕ್ಕೆ ಹೇಳಿದ್ರು, ವಿಶಿಷ್ಟ ಶಬ್ದಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಇದರಲ್ಲಿರ್ತಕ್ಕಂಥ ವಿಶಿಷ್ಟ ಪದಗಳೇನಪ್ಪ ಅಂದರೆ ರೋಮ್ನಗರ, ವಿಜಯನಗರ ಸಾಮ್ರಾಜ್ಯ, ಹಂಪಿ, ಸೂಜಿಗಲ್ಲು, ಸುವರ್ಣಯುಗ, ಕೀರ್ತಿ, ವಿಶ್ವ, ಹಂಪಿ ಉತ್ಸವ, ಸಾಂಸ್ಕೃತಿಕ ರಾಜಧಾನಿ, ವೈಭವ, ಶತಮಾನ, ರಾಯಭಾರಿ. ಎರಡನೇದು ಶಬ್ದಕೋಶದ ಅನ್ವಯ ಅಕಾರಾದಿಯಾಗಿ ಜೋಡಿಸಿ ಬರೆಯಿರಿ ಅಂತ ಕೇಳಿದರೆ ಇಲ್ಲಿ ಏನು ಬರಿಬೇಕಂದ್ರೆ ಕೀರ್ತಿ, ರಾಯಭಾರಿ, ರೋಮ್ನಗರ, ವಿಜಯನಗರ ಸಾಮ್ರಾಜ್ಯ, ವೈಭವ, ಶತಮಾನ, ಸಾಂಸ್ಕೃತಿಕ ರಾಜಧಾನಿ, ಸುವರ್ಣಯುಗ, ಸೂಜಿಗಲ್ಲು, ಕಡೆಗೆ ಬರ್ತಕ್ಕಂಥದ್ದು ಹಂಪಿ. ಚಟುವಟಿಕೆ 2, ಶಬ್ದಕೋಶ ತೆರೆಯೋಣ. ಕೊಟ್ಟಿರೋ ಪದಗಳನ್ನು ಓದಿ ಶಬ್ದಕೋಶದಲ್ಲಿ ಅದರ ಅರ್ಥ ಹುಡುಕಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮೌಲ್ಯ, ಬೆಲೆ, ವಡ್ಡಾನ, ವಡ್ಯಾನ, ಅಸ್ತವ್ಯಸ್ತ, ಬೇಕಾಬಿಟ್ಟಿ, ರುದ್ರಭೂಮಿ ಇರ್ತಕ್ಕಂಥದ್ದು ಅದರ ಅರ್ಥ ಬಂದ್ಬಿಟ್ಟು ಸ್ಮಶಾನ ಅಂತ ಅರ್ಥವನ್ನು ಅದೇನು ಮಾಡ್ತದಪ್ಪ ಅಂದ್ರೆ ಕೊಡ್ತದ. ಇನ್ನು ಟಂಕಶಾಲೆ, ನಾಣ್ಯಗಳನ್ನು ತಯಾರಿಕೆಯ ಸ್ಥಳ, ಹುರುಪು, ಸ್ಫೂರ್ತಿ, ಕಂಠೀರವ, ಸಿಂಹ, ಡೋಂಗಿ, ಆಡಂಬರದ, ಅಮೂಲ್ಯ, ಬೆಲೆ ಬಾಳುವ, ಒತ್ತಾಯ, ಬಲವಂತ, ಬೆನ್ನಟ್ಟು, ಹಿಂಬಾಲಿಸು, ದರ್ಪಣ, ಕನ್ನಡಿ, ಫಲಕಂಟಕ, ಫಲಕ್ಕೆ ಕುತ್ತು ತರುವ, ಘನ, ಗಟ್ಟಿಯಾದ ವಸ್ತು, ಏಕಾಗ್ರತೆ, ಕೇಂದ್ರೀಕರಿಸಿದ ಗಮನ, ಜಾತಕ, ಜ್ಯೋತಿಷ್ಯ, ತಂಬೆಲರು, ತಂಪುಗಾಳಿ, ಚೌಕಿದಾರ, ಕಾವಲುಗಾರ, ಉದ್ವಿಗ್ನ, ಬಿಗಿಯಾದ. ಚಟುವಟಿಕೆ 3, ಹೊಸ ಪದಗಳು. ಲೇಖನವನ್ನು ಗಮನವಿಟ್ಟು ಓದಿ ನೀಡಲಾದ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲ ಪ್ರಶ್ನೆ, ಲೇಖನದಲ್ಲಿ ಬಂದಿರೋ ಹೊಸ ಪದಗಳನ್ನು ಗುರುತಿಸಿ ಪಟ್ಟಿ ಮಾಡಿರಿ. ಪ್ರಾಯೋಗಿಕ, ಸಮರ್ಥ, ಅಯ್ಯ, ಕಾಯ್ದೆ, ವರ್ಗ, ಭ್ರಷ್ಟ. ಗುರುತಿಸಿರುವ ಹೊಸ ಪದಗಳಿಗೆ ಶಬ್ದಕೋಶದ ಸಹಾಯದಿಂದ ಅರ್ಥ ಹುಡುಕಿ ಬರೆಯಿರಿ. ಪ್ರಾಯೋಗಿಕ, ಪ್ರಯೋಗಕ್ಕೆ ಜ್ಞಾನವುಳ್ಳ, ಸಮರ್ಥ, ಯೋಗ್ಯ, ಅಯ್ಯ, ತಂದೆ, ಕಾಯ್ದೆ, ಕಾನೂನು, ವರ್ಗ, ವರ್ಗಾವಣೆ, ಭ್ರಷ್ಟ, ಅಪ್ರಾಮಾಣಿಕ.
ಚಟುವಟಿಕೆ 4, ನನ್ನ ಪುಸ್ತಕ. ನಿಮ್ಮ ಶಾಲಾ ಗ್ರಂಥಾಲಯದಿಂದ ನಿಮಗೆ ಇಷ್ಟವಾದ ಪುಸ್ತಕ ಪಡೆದುಕೊಂಡು ಪೂರ್ಣ ಓದಿದ ನಂತರ ಅದರ ಸಾರಾಂಶ ಬರೆಯಿರಿ. ಪುಸ್ತಕದ ಹೆಸರು, ಲೇಖಕರ ಹೆಸರು, ಪುಸ್ತಕದ ಬಗ್ಗೆ ನಿಮ್ಮ ಅಭಿಪ್ರಾಯ. ಇಲ್ಲಿ 4ನೇ ಚಟುವಟಿಕೆ ಉತ್ತರ ಇದೆ. ಪುಸ್ತಕದ ಹೆಸರು ಕರ್ನಾಟಕ ದರ್ಶನ, ಲೇಖಕರ ಹೆಸರು ಸುದರ್ಶನ್ ದೇಸಾಯಿ. ಪುಸ್ತಕದ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂದರೆ ಈ ಪುಸ್ತಕದಲ್ಲಿ ಕರ್ನಾಟಕದಲ್ಲಿ ಇರುವ ಒಂದು ಸ್ಮಾರಕಗಳಾಗಿರ್ಬೋದು, ಪ್ರವಾಸದ ನೋಡ್ತಕ್ಕಂಥ ಸ್ಥಳಗಳ ಬಗ್ಗೆ ಮಾಹಿತಿ ಇದೆ. ಈ ಪುಸ್ತಕ ಇದ್ದರೆ ನಾವು ಪ್ರವಾಸ ಕೈಗೊಳ್ಳಲು ತುಂಬಾ ಸಹಕಾರಿಯಾಗ್ತದೆ. ಪ್ರವಾಸದ ಸ್ಥಳಗಳ ದೂರ ಎಷ್ಟಿದೆ, ಅಲ್ಲಿನ ವಿಶೇಷತೆ ಏನಿದೆ, ವಾಹನ ಸೌಕರ್ಯ, ಅಲ್ಲಿರ್ತಕ್ಕಂಥ ಎಲ್ಲ ಸಕಲ ವ್ಯವಸ್ಥೆಗಳ ಕುರಿತು ನಮಗೆ ಕರ್ನಾಟಕ ದರ್ಶನ ಸುದರ್ಶನ್ ದೇಸಾಯಿ ಅವರು ಬರೆದಿರ್ತಕ್ಕಂಥ ಪುಸ್ತಕದಲ್ಲಿ ನಮಗೆ ಸಿಗ್ತದ. ಇಲ್ಲಿ ಕರ್ನಾಟಕದಲ್ಲಿರುವ ಸಂದರ್ಶನ ಮಾಡಬಹುದಾದ ಸಂದರ್ಶನ ಅಂತ ಇಲ್ಲಿ ಏನು ಮಾಡಬೇಕಾಗಿತ್ತು, ನೀವು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಚಟುವಟಿಕೆ 5, ಅಂತರ್ಜಾಲ. ಪರಿಸರ ವಿಷಯದ ಕುರಿತು ಹಿರಿಯರ ಅಥವಾ ಮೊಬೈಲ್ ಅಥವಾ ಕಂಪ್ಯೂಟರ್ ನೆರವಿನಿಂದ ಅಂತರ್ಜಾಲದಲ್ಲಿ ವಿಷಯವನ್ನು ಸಂಗ್ರಹಿಸಿ, ಸಂಗ್ರಹಿಸಿದ ವಿಷಯವನ್ನು ಸರಿಯಾಗಿ ಜೋಡಿಸಿ ಕಿರು ಲೇಖನವನ್ನು ಬರೆಯಿರಿ. ಏನು ಬರೀಬಹುದಾಗಿತ್ತಂದರೆ ಪರಿಸರದ ಅರ್ಥ. ಮೊದಲಿಗೆ ಪರಿಸರವನ್ನು ಮಾನವ ಜೀವನದ ಮೇಲೆ ಪ್ರಭಾವ ಬೀರುವ ಎಲ್ಲ ಜೀವಂತ ಮತ್ತು ನಿರ್ಜೀವ ಅಂಶಗಳು ಮತ್ತು ಅವುಗಳ ಪರಿಣಾಮಗಳ ಒಟ್ಟು ಮೊತ್ತ ಎಂದು ವ್ಯಾಖ್ಯಾನಿಸಬಹುದು. ಎಲ್ಲ ಜೀವಂತ ಅಥವಾ ಜೈವಿಕ ಅಂಶಗಳು ಅಂದರೆ ಪ್ರಾಣಿಗಳು, ಸಸ್ಯಗಳು, ಕಾಂಡಗಳು, ಮೀನುಗಾರಿಕೆ ಮತ್ತು ಪಕ್ಷಿಗಳಾಗಿದ್ದರೆ, ನಿರ್ಜೀವ ಅಥವಾ ಸಜೀವ ಅಂಶಗಳು ನೀರು, ಭೂಮಿ, ಸೂರ್ಯನ ಬೆಳಕು, ಕಲ್ಲುಗಳು ಮತ್ತು ಗಾಳಿಯನ್ನು ಒಳಗೊಂಡಿವೆ. ಇನ್ನು ಪರಿಸರದ ಕಾರ್ಯಗಳಲ್ಲಿ ಸಂಪನ್ಮೂಲಗಳ ಪೂರೈಕೆಯನ್ನು ಒದಗಿಸ್ತದೆ. ಅಂದರೆ ಇದು ಪರಿಸರದ ಉತ್ಪಾದನೆಗೆ ಸಂಪನ್ಮೂಲಗಳನ್ನು ನೀಡುತ್ತದೆ. ಇದು ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಸಂಪನ್ಮೂಲಗಳನ್ನು ಒಳಗೊಂಡಿದೆ. ಉದಾಹರಣೆ ಪೀಠೋಪಕರಣ, ಮಣ್ಣು, ಭೂಮಿ ಇತ್ಯಾದಿಗಳಿಗೆ. ಮರ ಏನು ಮಾಡ್ತದಪ್ಪ ಅಂದ್ರೆ ಕಚ್ಚಾ ವಸ್ತು ಕೊಡ್ತದ. ಇನ್ನು ಜೀವನವನ್ನು ಪೋಷಿಸ್ತದೆ ಅಂದರೆ ಪರಿಸರ ಮಾನವನ ಜೀವನಕ್ಕೆ ಅಗತ್ಯವಾದ ಸೂರ್ಯ, ಮಣ್ಣು, ನೀರು ಮತ್ತು ಗಾಳಿಯನ್ನು ಒಳಗೊಂಡಿದೆ. ಇದು ಅನುವಂಶಿಕ ಮತ್ತು ಜೀವ ವೈವಿಧ್ಯತೆಯನ್ನು ಒದಗಿಸುವ ಮೂಲಕ ಜೀವನವನ್ನು ಉಳಿಸಿಕೊಳ್ಳುತ್ತದೆ. ಮೂರನೇದು ತ್ಯಾಜ್ಯವನ್ನು ಸಂಯೋಜಿಸ್ತದೆ. ಉತ್ಪಾದನೆ ಮತ್ತು ಬಳಕೆಯ ಚಟುವಟಿಕೆಗಳು ತ್ಯಾಜ್ಯವನ್ನು ಉತ್ಪಾದಿಸ್ತವೆ. ಇದು ಹೆಚ್ಚಾಗಿ ಕಸದ ರೂಪದಲ್ಲಿ ಸಂಭವಿಸ್ತದೆ. ಪರಿಸರವು ಕಸವನ್ನು ತೊಡೆದು ಹಾಕಲು ಸಹಾಯ ಮಾಡ್ತದೆ. ಇನ್ನು 4, ಜೀವನದ ಗುಣಮಟ್ಟವನ್ನು ಹೆಚ್ಚಿಸ್ತದೆ. ಈ ಪರಿಸರವು ಮಾನವನ ಜೀವನದ ಗುಣಮಟ್ಟವನ್ನು ಹೆಚ್ಚಿಸ್ತದೆ. ನದಿಗಳು, ಪರ್ವತಗಳು, ಮರುಭೂಮಿಗಳು ಇತ್ಯಾದಿಗಳನ್ನು ಒಳಗೊಂಡಿರುವ ಪ್ರಕೃತಿಯ ಸೌಂದರ್ಯವನ್ನು ಮಾನವ ಆನಂದಿಸ್ತಾರೆ.
ಸೊ ಮುಂದೆ ಚಟುವಟಿಕೆ 6, ಹಸಿರು ಉಸಿರು. ಪದ್ಯವನ್ನು ಸರಿಯಾಗಿ ಓದಿ ಪ್ರಾಸಪದಗಳನ್ನು ಗುರುತಿಸಿ ಬರಬೇಕಿತ್ತು. ಸೊ ಪದ್ಯ ಓದಿದ ನಂತರ ಪ್ರಾಸಪದಗಳು: ತಿಳಿಸೋಣ, ವಿಧಿಸೋಣ, ನೀಡೋಣ, ಬೇಡೋಣ, ಹೇಳೋಣ, ಕೇಳೋಣ. ಇನ್ನು ಈ ಪದ್ಯದ ಸಾರಾಂಶವನ್ನು ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ ಬರೀರಂತೆ ಎರಡನೇ ಪ್ರಶ್ನೆ ಇತ್ತು. ಇಲ್ಲಿದೆ ನೋಡಿ. ಮುಂಡರಗಿಯ 7ನೇ ತರಗತಿಯ ವಿದ್ಯಾರ್ಥಿ ಮಲ್ಲಯ್ಯ ಈತನು ಮರಗಳನ್ನು ಉಳಿಸುವ ಬಗ್ಗೆ, ಕಾಡನ್ನು ಉಳಿಸುವ ಬಗ್ಗೆ ಬಹಳ ಉತ್ತಮವಾದ ಕವಿತೆ ಬರೆದಿದ್ದಾನೆ. ಮರಗಿಡಗಳನ್ನು ಕಡಿಯಬಾರದು ಎಂದು, ಹಾಗೇನಾದರೂ ಕಡಿದರೆ ಶಿಕ್ಷೆ ವಿಧಿಸುವುದು, ಕಾಡುಗಳನ್ನು ಹೆಚ್ಚು ಹೆಚ್ಚಾಗಿ ಬೆಳೆಸಲು ತಿಳಿಸುವುದು, ಇಷ್ಟೆಲ್ಲ ಕೆಲಸಗಳನ್ನು ನಾವೇ ಮಾಡೋಣ ಎಂದು ಪ್ರೀತಿಯಿಂದ ಸೊಗಸಾಗಿ ತಿಳಿಸಿದ್ದಾನೆ. ನಾವೆಲ್ಲರೂ ಸೇರಿ ಈ ಕೆಲಸವನ್ನು ಮಾಡೋಣ ಎಂದು ತಿಳಿಸುತ್ತಾ ಉತ್ತಮವಾದ ಪ್ರಾಸಪದಗಳನ್ನು ಬಳಸಿ ಸೊಗಸಾದ ಕವಿತೆಯನ್ನು ರಚಿಸಿದ್ದಾನೆ. ಇನ್ನು ಮೂರರಲ್ಲಿ ಈ ಪದ್ಯದ ಪ್ರಾಸಪದಗಳನ್ನು ಬಳಸಿ ಸಹಪಾಠಿಗಳ ಸಹಾಯದಿಂದ ನೀವೇ ಸ್ವತಃ ಪದ್ಯ ರಚಿಸಿರಿ. ಸೊ ನಾವೇನು ರಚಿಸ್ಬೋದಂದ್ರೆ, ಒಳ್ಳೆಯದನ್ನೇ ಹೇಳೋಣ, ಒಳ್ಳೆಯ ಸುದ್ದಿ ತಿಳಿಸೋಣ, ಸುಳ್ಳಿಗೆ ಕಟ್ಟಳೆ ವಿಧಿಸೋಣ, ಸತ್ಯಕ್ಕೆ ಜಯ ಜಯ ಹೇಳೋಣ, ಗುರುಗಳಿಂದ ವಿದ್ಯೆ ಬೇಡೋಣ, ಪ್ರೀತಿ ವಿಶ್ವಾಸದ ಕಾಣಿಕೆ ನೀಡೋಣ. ಮುಂದೆ ಇನ್ನೊಂದು ಇಲ್ಲಿ ಪದ್ಯ ರಚಿಸೋಣ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ನಿಮಗೆ ಇಷ್ಟವಾಗಿರ್ತಕ್ಕಂಥ ಪದ್ಯವನ್ನು ರಚಿಸಿ. ಸೊ ನಾನು ರಚಿಸೋದು ದಿನ ದಿನವೂ ಪರಿಸರ ದಿನ. ನೋಡಿ, ದಿನ ದಿನವೂ ಆಚರಿಸಿ ಪರಿಸರದ ದಿನವನ್ನ, ವನಸುಮವ ಬೆಳೆಸುತ್ತಲಿ ಸುತ್ತಮುತ್ತ, ಕನಸಲ್ಲೂ ಕಡಿಯದಿಲಿ ಉಳಿಸುತ್ತಲಿ ಮರವನ್ನು, ಜನಮನದಿ ಉಳಿಯಯ್ಯ ರಾಮಚಂದ್ರ. ಪರಿಸರ ದಿನವನ್ನ ಬೀಜವನ್ನು ಬಿತ್ತನೆಯ ಸರಿಯಾಗಿ ಹದವರಿತು ಮಾಡುತ್ತಲಿ, ಪರಿಪರಿಯ ತೋಷದಲ್ಲಿ ಆಚರಿಸಿ ಖುಷಿ ಪಡುವ ಸುರಿಸದಲೇ ಭಾಷಣವ ರಾಮಚಂದ್ರ. ಇಷ್ಟೇನಾಗಿತ್ತು. ಇಲ್ಲಿ ಇನ್ನೊಂದು ನಾನು ಏನು ಮಾಡಿದ್ದೀನಿ, ಪದ್ಯವನ್ನು ಬರೆದಿದ್ದೀನಿ. ಇನ್ನು ಚಟುವಟಿಕೆ 7, ನನ್ನ ಮಾದರಿ. ಸಾಧಕರ ಮತ್ತು ವಿಶೇಷತೆಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿ 5-6 ವಾಕ್ಯಗಳಲ್ಲಿ ಬರೆಯಿರಿ. ಮೊದಲನೇದು DV Gundappa. DVG ಎಂದು ಹೆಸರಿನಿಂದ ಪ್ರಸಿದ್ಧರಾದ ಡಾಕ್ಟರ್ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪನವರು ಕರ್ನಾಟಕದ ಪ್ರಸಿದ್ಧ ಸಾಹಿತಿ, ಪತ್ರಕರ್ತರು. ಹಲವು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಇವರು ಕನ್ನಡದ ಆಧುನಿಕ ಸರ್ವಜ್ಞ ಅಂತಾನೆ ಹೆಸರುವಾಸಿಯಾಗಿದ್ದಾರೆ. ಜನನ ಮಾರ್ಚ್ 17, 1887 ಮುಳುಬಾಗಿಲು. ನಿಧನ ಅಕ್ಟೋಬರ್ 7, 1975 ಬೆಂಗಳೂರಿನಲ್ಲಿ. ಮಕ್ಕಳು BGL ಸ್ವಾಮಿ, ಇತರೆ ಹೆಸರುಗಳು DVG. ಉದ್ಯೋಗ ತತ್ವಶಾಸ್ತ್ರ ವಿದ್ವಾಂಸರಾಗಿದ್ದರು, ಲೇಖಕರು, ಕವಿ, ಪತ್ರಕರ್ತರಾಗಿದ್ದರು. ಇವರ ಜೀವನ ಸಂಗಾತಿ ಭಾಗೀರಥಮ್ಮ. ಇನ್ನು ಎರಡನೇದು ಏನು ಕೇಳಿದ್ದಾರೆ, DVG ಆದ ನಂತರ ಡಾಕ್ಟರ್ APJ Abdul Kalam ಅವ್ರ ಬಗ್ಗೆ ಬರೀಲಿಕ್ಕೆ 5-6 ವಾಕ್ಯ ಹೇಳಿದ್ದಾರೆ. ಅಬ್ದುಲ್ ಕಲಾಂ ರವರು ಒಬ್ಬ ಭಾರತೀಯ ವಿಜ್ಞಾನಿ ಹಾಗೂ ಭಾರತದ 11ನೇ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದರು. ಇವರು ಹುಟ್ಟಿ ಬೆಳೆದದ್ದು ತಮಿಳುನಾಡಿನ ರಾಮೇಶ್ವರಂನಲ್ಲಿ. ಇವರು ಭೌತಶಾಸ್ತ್ರ ಮತ್ತು ಅಂತರಿಕ್ಷಯಾನ ಇಂಜಿನಿಯರಿಂಗ್ ಅಧ್ಯಯನ ಮಾಡಿದ್ದಾರೆ. ಜನನ ಅಕ್ಟೋಬರ್ 15, 1931, ಅಮೃತ ವಿಶ್ವಂ ವಿದ್ಯಾಪೀಠಂ. ನಿಧನರಾದದ್ದು ಜುಲೈ 27, 2015 ಶಿಲಾಂಗ್ನಲ್ಲಿ. ಶಿಕ್ಷಣ ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮತ್ತು ಅಣ್ಣಾ ಯೂನಿವರ್ಸಿಟಿ. ಹಿಂದೆ ಕೆಲಸ ಮಾಡಿದ ಇಲಾಖೆಗಳು ಭಾರತದ ರಾಷ್ಟ್ರಪತಿ, ಪೋಷಕರು ಜೈನುಲಬ್ದೀನ್ ಮರ್ಕಾಯರ್. ಬಹುಮಾನಗಳು ಭಾರತ ರತ್ನ, ಪದ್ಮಭೂಷಣ, ಪದ್ಮ.
ಇಷ್ಟು ಅಬ್ದುಲ್ ಕಲಾಂ ಅವರ ಬಗ್ಗೆ ಇರತಕ್ಕಂಥ ಮಾಹಿತಿ ಆಗಿತ್ತು. ಇನ್ನು ಮುಂದೆ ಬರ್ತಕ್ಕಂಥದ್ದು ನಮ್ಮ ರಾಷ್ಟ್ರಧ್ವಜ ಅಂತ ಮೂರನೇದಾಗಿದೆ. ಸೊ ನಮ್ಮ ರಾಷ್ಟ್ರಧ್ವಜ ಬಗ್ಗೆ ನೀವೇನು ಬರೀತೀರಂದ್ರೆ, ತ್ರಿವರ್ಣ ಧ್ವಜ ಉದ್ದಗಲಕ್ಕೂ ಮೇಲೆ ಕೇಸರಿ ಬಣ್ಣ, ಮಧ್ಯದಲ್ಲಿ ಬಿಳಿ ಬಣ್ಣ, ಕೊನೆಯಲ್ಲಿ ಹಸಿರು ಬಣ್ಣದ ಪಟ್ಟೆಗಳಿಂದ ಕೂಡಿದೆ. ಬಾವುಟದ ಮಧ್ಯದಲ್ಲಿ 24 ರೇಖೆಗಳುಳ್ಳ ನೀಲಿಯ ಅಶೋಕ ಚಕ್ರವಿದೆ. ದೇಶದ ವಿಭಿನ್ನ ಜಾತಿ, ಮತ, ಪಂಗಡ ಮತ್ತು ಸಂಸ್ಕೃತಿಯ ಜನರನ್ನ ಒಂದೇ ಧ್ವಜದಡಿ ನಿಲ್ಲಿಸಿ ದೇಶದ ಏಕತೆಯನ್ನು ಸಾರುವ ದಿವ್ಯ ಸಾಧನವೇ ನಮ್ಮ ರಾಷ್ಟ್ರಧ್ವಜ. ಇನ್ನು ಕಾವೇರಿ ನದಿ ಬಗ್ಗೆ ಕೇಳಿದ್ದಾರೆ. ಕಾವೇರಿ ನದಿ ಬಗ್ಗೆ ಏನು ಬರೀತೀರಂದ್ರೆ, ಕಾವೇರಿ ಕರ್ನಾಟಕದ ಜೀವನದಿ. ಕೊಡಗು ಜಿಲ್ಲೆಯ ಪಶ್ಚಿಮ ಘಟ್ಟದಲ್ಲಿ ತಲಕಾವೇರಿ ಎಂಬ ಸ್ಥಳದಲ್ಲಿ ಉಗಮಿಸುವ ಈ ನದಿ ಮೈಸೂರು ಜಿಲ್ಲೆ ಮೂಲಕ ತಮಿಳುನಾಡಿಗೆ ಹರಿದು ಹೋಗಿ ಬಂಗಾಳ ಕೊಲ್ಲಿಯನ್ನ ಸೇರ್ತದೆ. ಮುಖ್ಯವಾಗಿ ದಕ್ಷಿಣ ಪೂರ್ವ ದಿಸೆಯಲ್ಲಿ ಹರಿತಕ್ಕಂಥ ಈ ನದಿಯ ಪಥ ಸುಮಾರು 765 ಕಿಲೋಮೀಟರ್ ಉದ್ದ. ಆಮೇಲೆ ಮೂಲ ತಲಕಾವೇರಿ, ಉಗಮ ತಲಕಾವೇರಿ, ಇದು ಸೇರ್ತಕ್ಕಂಥದ್ದು ಕಡೆಗೆ ಬಂಗಾಳ ಕೊಲ್ಲಿ. ಒಟ್ಟು ಜಲನಯನ ಪ್ರದೇಶ ಆಗಿರ್ತಕ್ಕಂಥದ್ದು 81,155 ಚದರ ಕಿಲೋಮೀಟರ್. ಹರಿತಕ್ಕಂಥ ದೇಶ ಭಾರತದಲ್ಲಿ, ಅದು ರಾಜ್ಯ ಬಂದ್ಬಿಟ್ಟು ಕರ್ನಾಟಕ ಮತ್ತು ತಮಿಳುನಾಡು. ಇನ್ನು ಲಾಸ್ಟ್ ಅಕ್ಕ ಮಹಾದೇವಿಯವರ ಬಗ್ಗೆ ಬರ್ಲಿಕ್ಕೆ ಹೇಳಿದ್ದಾರೆ. ಅಕ್ಕ ಮಹಾದೇವಿಯವರ ಬಗ್ಗೆ ಏನ್ ಬರಿಬಹುದಂದ್ರೆ, ವಚನ ಸಾಹಿತ್ಯದ ಪ್ರಮುಖರಲ್ಲೊಬ್ಬರು ಅಕ್ಕ ಮಹಾದೇವಿ ಅವರು. ಅಕ್ಕ ಮಹಾದೇವಿ ಕನ್ನಡದ ಪ್ರಥಮ ಮಹಿಳಾ ಕವಯಿತ್ರಿಯಾಗಿದ್ದಾರೆ. ಅಕ್ಕ ಮಹಾದೇವಿಯವರನ್ನ ಶರಣ ಚಳವಳಿಯ ಪ್ರಮುಖರಾಗಿ, ಸ್ವಾಭಿಮಾನದ ಪ್ರತೀಕವಾಗಿ, ಸ್ತ್ರೀವಾದಿ ಚಳವಳಿಯ ನಿಜವಾದ ಪ್ರತಿಪಾದಕಿಯಾಗಿ, ಅಕ್ಕರೆಯ ಅಕ್ಕನಾಗಿ ಹೀಗೆ ಹಲವು ರೀತಿ ಗುರುತಿಸಬಹುದಾಗಿದೆ. ಚಿಕ್ಕ ವಯಸ್ಸಿನಲ್ಲೇ ಸಕಲ ಸುಖವನ್ನ ತ್ಯಜಿಸಿದ ಅಕ್ಕ ಎದುರಿಸಿದ ಪರೀಕ್ಷೆಗಳು ಬಹಳಷ್ಟು. ಸಾಕ್ಷಾತ್ ಶಿವ ಮಲ್ಲಿಕಾರ್ಜುನನನ್ನ ಪತಿ ಎಂದು ಸ್ವೀಕರಿಸಿ ಲೌಕಿಕ ಜಗತ್ತನ್ನ ಧಿಕ್ಕರಿಸಿ ಕೇಶಾಂಬರೆಯಾಗಿ ನಡೆದ ಅಕ್ಕ ಹಲವಾರು ಭಕ್ತರಿಗೆ ಮಾದರಿಯಾಗಿದ್ದಾಳೆ. ಇನ್ನು ಚಟುವಟಿಕೆ 8 ಉಚ್ಚಾರಣೆಯ ಬಗ್ಗೆ ಅರಿಯೋಣ ಅಂತಿದೆ. ಕೆಳಗಿನ ಹೇಳಿಕೆಗಳಿಗೆ ಸರಿ ಹೊಂದೋ ಸೂಕ್ತ ಉತ್ತರವನ್ನು ಆರಿಸಿ ಬರಿಬೇಕಿತ್ತು. ಸ್ವರಗಳ ಸಂಬಂಧಪಟ್ಟಂತ ಉಚ್ಚರಿಸಲ್ಪಟ್ಟ ಅಕ್ಷರಗಳು ಕನ್ನಡ ವರ್ಣಮಾಲೆ, ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಟ್ಟ ಅಕ್ಷರಗಳು ವ್ಯಂಜನಗಳು, ಸರಳವಾಗಿ ಸ್ವತಂತ್ರವಾಗಿ ಸಹಜವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು ಸ್ವರಗಳು, ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು ಅನುನಾಸಿಕಗಳು, ಒಂದು ನಿರ್ದಿಷ್ಟ ವರ್ಗಕ್ಕೆ ಸೇರಲು ಸಾಧ್ಯವಾಗದ ವ್ಯಂಜನಗಳು ಅವರ್ಗೀಯ ವ್ಯಂಜನಗಳು, ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು ಅಲ್ಪ ಪ್ರಾಣಾಕ್ಷರಗಳು, ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ಹ್ರಸ್ವಸ್ವರ, ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು ಮಹಾಪ್ರಾಣಾಕ್ಷರಗಳು, ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ದೀರ್ಘಸ್ವರಗಳು. ಚಟುವಟಿಕೆ 9, ಆಡು ಭಾಷೆಯಿಂದ ಗ್ರಾಂಥಿಕ ರೂಪಕ್ಕೆ ಚಲಿಸೋಣ. ಯೋಚನೆ ಯೋಚನೆ, ಬ್ಯಾಡ ಬೇಡ, ತರಬೇಕು ತರಬೇಕು, ಮೈಮ್ಯಾಗ ಮೈಮೇಲೆ, ಹೋಯ್ತು ಹೋಯಿತು, ಬರ್ತಾವನೆ ಬರುತ್ತಾನೆ, ಎತ್ಲಾಗೆ ಎಲ್ಲಿಗೆ, ಮರೇಲಿ ಮರೆಯಲ್ಲಿ, ಇಲ್ದಂಗ ಇಲ್ಲದ ಹಾಗೆ, ಸಿಟ್ಟಲ್ಲಿ ಸಿಟ್ಟಿನಲ್ಲಿ, ಕುತ್ಕೋ ಕುಳಿತುಕೊಳ್ಳು, ಆಗ್ತೀನಿ ಆಗುತ್ತೇನೆ.
ಮುಂದೆ ಐತಿ ಇದೆ, ಹಾಸ್ಯ ಹಾಸ್ಯ, ಮನ್ಯಾಗ ಮನೆಯಲ್ಲಿ, ಕುದುರಿ ಕುದುರೆ, ಹೇಳವ್ರೆ ಹೇಳಿದ್ದಾರೆ, ಸೋಸಿ ಸೋಸಿ, ಬ್ಯಾಸಿಗೆ ಬೇಸಿಗೆ, ಊರಾಗ ಊರಿನಲ್ಲಿ. ಚಟುವಟಿಕೆ 10ಕ್ಕೆ ಹೋಗೋಣ, ಅನುಕರಣೆ ಮಾಡೋಣ. ಸೂಕ್ತವಾದ ಅನುಕರಣೆಗಳನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ ಉತ್ತರ ನೋಡುವ. ರಾತ್ರಿ ವೇಳೆಯಲ್ಲಿ ಮಗುವಿನ ಕತ್ತಿನಲ್ಲಿದ್ದ ಬಿಳಿ ಹರಳಿನ ಸರವು ಫಳಫಳ ಹೊಳೆಯುತ್ತಿತ್ತು. ಕಾಡಿನಲ್ಲಿ ಬೆಂಕಿ ಧಗಧಗ ಉರಿಯುತ್ತಿತ್ತು. ಶಾಲೆಯ ಘಂಟೆಯು ಢನಢನ ಬಾರಿಸಿತು. ಗಂಟೆಯ ಶಬ್ದವನ್ನು ಕೇಳಿ ಮಕ್ಕಳೆಲ್ಲ ಮೈದಾನಕ್ಕೆ ಓಡಿ ಬಂದರು. ರಸ್ತೆಯಲ್ಲಿ ಹಾವು ಸರಸರ ಹರಿಯುತ್ತಾ ಬೇಲಿಯೊಳಕ್ಕೆ ನುಗ್ಗಿತು. ಅಪ್ಪ ಹೊಡೆದರೆಂದು ಪುಟ್ಟ ಮಗು ಗಳಗಳನೆ ಅಳುತ್ತಾ ಶಾಲೆಗೆ ಬಂದಿತು. ಊರಿನೊಳಗೆ ಚಿರತೆ ನುಗ್ಗಿದ ವಿಚಾರ ತಿಳಿದು ಜನರು ಡವಡವ ಹೆದರುತ್ತಾ ಹೊರಗಡೆ ಓಡಾಡುವುದನ್ನೇ ನಿಲ್ಲಿಸಿದರು. ತೋಟದಲ್ಲಿ ಅರಳಿದ ಮಲ್ಲಿಗೆ ಹೂವಿನ ಸುವಾಸನೆ ಘಮಘಮ ಎಂದು ಎಲ್ಲೆಡೆ ಪಸರಿಸಿತ್ತು. ತರಗತಿಯಲ್ಲಿ ಮಕ್ಕಳೆಲ್ಲರೂ ಗುಸುಗುಸು ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಯೋಚಿಸಿ ಬರೇನು ಅಂತ ಕೇಳಿದರೆ, ಸೊ ನೋಡಿ, ಒಂದು ಮಾದರಿ ಇದೆ. ಮನೆಗೆ ಬೇಕು ಬಾಗಿಲು, ಉಳಲು ಬೇಕು ನೇಗಿಲು. ಅದೇ ಥರ ರಾತ್ರಿ ಹಾರಾಡೋದು ಬಾವಲಿ, ದೋಸೆಗೆ ಬೇಕು ಕಾವಲಿ, ಗದ್ದೆಯಲ್ಲಿರೋದು ಬೆಟ್ಟು, ಮಾತಿನಲ್ಲಿರೋದು ಪೆಟ್ಟು, ಆಕಳಿಗೆ ಬೇಕು ಹುಲ್ಲು, ಜಗೆಯಲು ಬೇಕು ಹಲ್ಲು, ಕೆರೆಯಲ್ಲಿ ಇರೋದು ಹಂಸ, ಕೃಷ್ಣನ ಸೋದರ ಮಾವ ಕಂಸ, ನದಿ ದಾಟಲು ಬೇಕು ದೋಣಿ, ರಾಜನ ಪತ್ನಿ ರಾಣಿ, ಯೋಧನ ಕೈಯಲ್ಲಿ ಕೋವಿ, ಸನ್ಯಾಸಿ ಧರಿಸೋದು ಕಾವಿ, ಆಗಸವರ್ಣವೇ ನೀಲಿ, ಸುಗ್ರೀವನ ಅಗ್ರಜ ವಾಲಿ, ಗಣಪನ ಉದರದಿ ಹಾವು, ಮೊಟ್ಟೆಗೆ ಬೇಕು ಕಾವು, ಬದುಕಲು ಗಾಳಿ ಬೇಕು, ಸರದಿಯಲ್ಲಿ ನಿಲ್ಲೋದು ಪಾಳಿ, ಮುಂದೇನೋದು ಕಷ್ಟನಿಗಿದ್ದ ಬೆಣ್ಣೆ, ಸಮುದ್ರದ ನೀರು ಉಪ್ಪು, ಕಾಡಿನಲ್ಲಿ ಇರೋದು ಜೇನು, ಬಿಲದಲ್ಲಿರೋದು ಇಲಿ, ಸಾಬೂನಿನಿಂದ ಬರೋದು ನೊರೆ, ಅಶೋಕನ ಅಂಶ ಮೌರ್ಯ, ಗರಿ ಕೆದರಿ ಕುಣಿಯೋದು ನವಿಲು, ಸಾಗರದಲ್ಲಿ ಬರೋದು ತೆರೆ, ಉಸಿರಾಟಕ್ಕೆ ಬೇಕು ಗಾಳಿ, ಹಕ್ಕಿಗಳಲ್ಲಿ ಚಂದವಿರೋದು ತಿಳಿ. ಇಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಇತ್ತು. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಸಿಗ್ತೀನಿ.